ನಗರದ ಕೋಟೆಯಲ್ಲಿ ಒಂದು ಕೋಟಿ ಮೂವತ್ತು ಲಕ್ಷ ವೆಚ್ಚದಲ್ಲಿ ಸೌಂದರ್ಯೀಕರಣ ಹಾಗೂ ದೀಪಾಲಂಕಾರ ಕಾಮಗಾರಿಗೆ ಸಚಿವರಾದ ಶರಣಪ್ರಕಾಶ್ ಪಾಟೀಲ್, ಎನ್ಎಸ್ ಬೋಸರಾಜ್ ಶುಕ್ರವಾರ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಪೂಜೆ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಸಚಿವರು, ಐತಿಹಾಸಿಕ ಸ್ಥಳಗಳನ್ನು ಉಳಿಸುವ ನಿಟ್ಟಿನಲ್ಲಿ ಮತ್ತು ಅವುಗಳ ಸೌಂದರ್ಯೀಕರಣ ಹೆಚ್ಚಿಸುವ ನಿಟ್ಟಿನಲ್ಲಿ ಮಹಾನಗರ ಪಾಲಿಕೆ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಮಾಡಲಾಗಿದ್ದು, ಜಿಲ್ಲಾ ಉತ್ಸವದ ವೇಳೆಗೆ ಈ ಒಂದು ಸೌಂದರ್ಯೀಕರಣ ಕಾರ್ಯಕ್ರಮ ಮುಗಿಸುವಂತೆ ಸೂಚನೆ ನೀಡಿದರು.
ಓಂ ಭವಾನಿ ಸಹಿತಂ ನಮಃ. ಪರಿಮಳ ಕರ್ಪೂರ ದೀಪಂ ನಿರಾಜಯಾಮ. ಓಂ ರಾಜಾಧಿರಾಜಾಯ ಪ್ರಸಯ್ಯ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೇಶ್ವರ.
ನೋಡಿ, ಖರೆ ಬಂದ್ಬಿಟ್ರೆ ಹಂಗೆ ಬಿಡುತ್ತಪ್ಪ ಮಾರ್ರೆ. ಬಿಟ್ಟು ಬಿಡಿ.
ನಾವು ಎರಡು ಪ್ರಮುಖ ಅಡಿಗಲ್ಲುಗಳನ್ನು ಮಾಡಿದ್ವಿ. ಒಂದು ರಾಯಚೂರು ಕೋಟೆಯಲ್ಲಿ ಅಲ್ಲಿ ಲೈಟಿಂಗ್ ಕಾಮಗಾರಿಗಳಿಗೆ ಸುಮಾರು ಎರಡೂವರೆ ಕೋಟಿ ಅದಕ್ಕೆ ಎಸ್ಟಿಮೇಟ್ ಆಗಿತ್ತು. ಆದರೆ ಈಗ ಟೆಂಡರ್ ಆಗಿರೋದು ಒನ್ ಪಾಯಿಂಟ್ ತ್ರೀ ಕ್ರೋರ್ಸಿಗೇನೋ ಈಗ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ. ಅಲ್ಲಿ ಫೋರ್ಟಲ್ಲಿ ಲೈಟಿಂಗಿಗೆ ಅದೊಂದು ಅಡಿಗಲ್ಲು ಮಾಡಿ, ಇಲ್ಲಿ ಇವತ್ತು ಮಾವಿನ ಕೆರೆಗೆ ಏನು ಸುಮಾರು ಹದಿನೈದು ಒಳಚರಂಡಿಗಳು ಬರ್ತಾ ಇದ್ದಾವೆ. ಅದರಲ್ಲಿ ಹದಿನೈದು ಕಡೆ ಇದು ಚರಂಡಿ ನೀರು ಕೆರೆಗೆ ಬರ್ತಾ ಇದೆ. ಅದರಲ್ಲಿ ಈ ಮೊದಲನೇ ಹಂತದಲ್ಲಿ ಸುಮಾರು ಎರಡೂವರೆ ಕೋಟಿ ವೆಚ್ಚದಲ್ಲಿ ಇದು ಡೈವರ್ಷನ್ ಏನಂದರೆ ಅದು ಬ್ಲಾಕ್ ಮಾಡಿ ಅದನ್ನು ಡೈವರ್ಟ್ ಮಾಡೋದು. ಅಂದರೆ ಈ ಮೊದಲನೇ ಹಂತದಲ್ಲಿ ಎರಡೂವರೆ ಕೋಟಿಯಲ್ಲಿ ಯೋ ಏಳು ಕಡೆ ಬರ್ತಾ ಇರ್ತಕ್ಕಂಥ ಚರಂಡಿ ನೀರಿದೆ, ಅದನ್ನು ಅದು ಬ್ಲಾಕ್ ಮಾಡಿ ಡೈವರ್ಸ್ ಮಾ ಡೈವರ್ಸಿಫಿಕೇಷನ್ ಮಾಡ್ತಕ್ಕಂಥದ್ದಕ್ಕೆ, ಎಸ್ ಟಿ ಪಿಗೆ ಮಾಡ್ತಕ್ಕಂಥದ್ದಕ್ಕೆ ತೆಗೆದುಕೊಳ್ಳಲಾಗಿದೆ. ಎರಡನೇ ಹಂತದಲ್ಲಿ ಅದು ಅಮೃತಲ್ಲಿ ಇನ್ನೂ ಎಂಟು ಕಡೆನೂ ಕೂಡ ಮಾಡಿ ಇವತ್ತು ಈ ಮಾವಿನ ಕೆರೆಗೆ ಯಾವುದೇ ರೀತಿಯ ಈ ಕೊಳಚೆ ನೀರು ಅಂದರೆ ಡ್ರೈನೇಜ್ ವಾಟರ್, ಯು ಜಿ ಡಿದಲ್ಲಿ ಡ್ರೈನೇಜ್ ವಾಟರ್ ಬರದೇ ಇರ್ತಕ್ಕಂಥದ್ದಕ್ಕೆ ಇವತ್ತು ಪ್ಲ್ಯಾನನ್ನು ತೆಗೆದುಕೊಳ್ಳಲಾಗಿದೆ. ಮತ್ತು ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಮಾಹಿತಿ ಪತ್ರಿಕಾ ಮಿತ್ರರಿಗೆ ಏನಂದರೆ, ಇವತ್ತು ನಾವು ಮೊದಲು ಆರು ಏಳು ಎಂಟು ಮಾಡಬೇಕು ಅಂತ ಮಾಡಿದ್ವಿ. ಯಾವುದು
ಇಪ್ಪತ್ತೈ ಇಪ್ಪತ್ತೊಂಬತ್ತು ಮೂವತ್ತ್ ಮೂವತ್ತು.
ಅದು ನಮ್ಮ ಅಸೆಂಬ್ಲಿ ಕರೆದಿರೋದ್ರಿಂದ ಅದನ್ನು ಐದು ಆರು ಏಳು ಆರು ಏಳು ಎಂಟು ಅಂದ್ಕೊಂಡಿದ್ವಿ. ಎಂಟನೇ ತಾರೀಕು ಹಿರಿಯೂರಲ್ಲಿ ನಮ್ಮ ಜಾತ್ರೆ ಇರುತ್ತೆ, ರಾಜನಹಳ್ಳಿಯಲ್ಲಿ ಎಸ್ ಟಿ ಸಮುದಾಯದ ಒಂದು ಜಾತ್ರೆ ದೊಡ್ಡ ಪ್ರಮಾಣದ ಆಗ್ತಾ ಇರೋದ್ರಿಂದ ಐದು, ಆರು, ಏಳು ಮೂರು ದಿವಸ ರಾಯಚೂರು ಉತ್ಸವನ ಮಾಡ್ತಾ ಇದ್ದೀವಿ. ದೀಪಾಲಂಕಾರ ಅಲ್ಲಿ ದೀಪಾಲಂಕಾರದ ಇಲ್ಲಿ ಹೇಳಿದ್ವಲ್ಲ, ಒಂದು ಕೋಟಿ ಮೂವತ್ತು ಲಕ್ಷ.
ಎಷ್ಟು ಸರ್?
ಒಂದು ಕೋಟಿ ಮೂವತ್ತು ಲಕ್ಷ ವೆಚ್ಚದಲ್ಲಿ ಫೋರ್ಟ್ ದೀಪಾಲಂಕಾರ ಅದೊಂದು ಟೆಂಡರ್ ಆಗಿದೆ. ಇಲ್ಲಿ ಎರಡೂವರೆ ಕೋಟಿ ವೆಚ್ಚದಲ್ಲಿ ಕೊಳಚೆ ನೀರು ಮಾವಿನಕೆರೆಗೆ ಬರದೇ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ಮತ್ತು ಡೈವರ್ಸ್ ಮಾ ಅದಕ್ಕೆ ಡೈವರ್ಸಿಫಿಕೇಶನ್ ಮಾಡೋದಕ್ಕೆ ಅದನ್ನು
ಸರ್, ಆಯ್ತು. ಈಗ ಸೌಂದರ್ಯೀಕರಣ ಆಗ್ತಾ ಇದೆ, ಬಹಳ ನೀಟಾಗಿ ಆಗ್ತಾ ಇದೆ. ಮುಂದೆ ಶೀಲ್ಡ್ ತೆಗಿ.
ಸಲಹೆ ಪಡೆದು ಒಂದು ಚರ್ಚೆ ಮಾಡಿ.
ಮೋದಿ ನೇತೃತ್ವದ ಕೇಂದ್ರ ಬಿಜೆಪಿ ಸರ್ಕಾರ ಜಾರಿಗೆ ತಂದಿರುವ ಜನವಿರೋಧಿ ಕಾಯ್ದೆ ವಿಬಿ ರಾಮ್ಜಿ ಯೋಜನೆ ರದ್ದುಗೊಳಿಸಿ ಮನರೇಗಾ ಕಾಯ್ದೆ ಮನು ಮರುಸ್ಥಾಪನೆ ಆಗುವವರೆಗೂ ಹೋರಾಟ ನಡೆಸಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಬಿಜೆಪಿ ಸರ್ಕಾರ ಅಧಿಕಾರ ಅವಧಿಯಲ್ಲಿ ಒಂದೇ ಒಂದು ಜನಪರ ಯೋಜನೆ ಜಾರಿಗೆ ತಂದಿಲ್ಲ. ಕೇವಲ ಶ್ರೀಮಂತರ ಪರವಾಗಿ ಯೋಜನೆಗಳನ್ನು ರೂಪಿಸಿದೆ. ರೈತರ, ದುಡಿಯುವ ವರ್ಗದ, ಕೃಷಿ ಕೂಲಿ ಕಾರ್ಮಿಕರನ್ನು ಹತ್ತಿಕ್ಕಲು ನರೇಗಾ ಯೋಜನೆಗೆ ತಿದ್ದುಪಡಿ ತಿದ್ದುಪಡಿ ತಂದು ವಿಬಿ ರಾಮ್ಜಿ ಯೋಜನೆ ಜಾರಿಗೆ ತಂದಿದೆ. ಮನರೇಗಾ ಗ್ರಾಮೀಣ ಬಡಜನರಿಗೆ ಉದ್ಯೋಗ ಕಲ್ಪಿಸುವ ವರದಾನವಾಗಿತ್ತು. ಆದರೆ ಕೇಂದ್ರ ಸರ್ಕಾರ ಬಂಡವಾಳಶಾಹಿಗಳ ಪರವಾಗಿ ಅನುಷ್ಠಾನಗೊಳಿಸಿದ ವಿಬಿ ರಾಮ್ಜಿ ಯೋಜನೆ ಗ್ರಾಮೀಣ ಜನರ ಉದ್ಯೋಗ ಕಸಿಯಲಾಗಿದೆ. ಕೇಂದ್ರ ವಿರುದ್ಧ ಕಿಡಿಕಾರಿದರು.
ಯಾವ ರಾಮರ ಹೆಸರು ನಮ್ಗೆ ಯಾರು ನೋವು? ಇದು ಶ್ರೀರಾಮಚಂದ್ರನೂ ಅಲ್ಲ, ಇದು ದಶರಥ ರಾಮನೂ ಅಲ್ಲ, ಇದು ಕೌಶಲ್ಯ ರಾಮನೂ ಅಲ್ಲ, ಸೀತಾರಾಮನೂ ಅಲ್ಲ. ಈ ಕಡೆ ಯಾರ ರಾಮ ಇದು? ಯಾರ ರಾಮ ಅಂದ್ರೆ ನಥುರಾಮ್ ಗೋಡ್ಸೆ ಹೆಸರು ಇದು.
ಸರ್, ನಿಮ್ ಸರ್, ನಿಮ್ ಎಂ ಪಿ ಅವರೇ ನಿಮ್ ಎಂ ಪಿ ಅವರೇ ರಾಮ ನಮ್ಮ ಮನಸ್ಸಿನಾಗಿದ್ದಾನ, ಬಿಜೆಪಿ ಅವ್ರಿಗೆ ದುಡ್ಡಾಗಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ ಸರ್.
ಇಲ್ಲ, ಅವರು ಏನೇ ನೋಡಿ, ಅವರು ತಮ್ಮ ವೈಯಕ್ತಿಕ ಅಭಿಪ್ರಾಯ ಇದ್ದಾರೆ. ಬಟ್ ಇದರಲ್ಲಿ ಕಾಯ್ದೆಯಲ್ಲಿ ನೋಟಿಫಿಕೇಶನ್ ನಾವು ನಾವು ನೋಡಿ, ನಮಗೆ ರಾಮ ಹೆಸರು ವಿರೋಧ ಇಲ್ಲ.
ಅಲ್ಲ, ನೀವು ರಾಮ್ ಇಲ್ಲ ಅಂತ ಹೇಳ್ತೀರಿ, ಅವ್ರು ಅವ್ರು
ಅವರು ಆ ಆ ಕಾಯ್ದೆಯಲ್ಲಿ ನೋಟಿಫಿಕೇಶನ್ ಅಲ್ಲಿ ರಾಮನ ಉಲ್ಲೇಖನ ಇಲ್ಲ.
ಅಲ್ಲ, ಅವ್ರು ಬಿಜೆಪಿ ಅವ್ರು ಏನ್ ಸಮರ್ಥನೆ ಮಾಡ್ತಾರೆ ಸರ್?
ಅಲ್ಲೇನಿದೆ ಬಿಜೆಪಿ ಅವ್ರು ಬಿಡಿ, ನೀವು ಅವ್ರ ಕಾಯ್ದೆ ಓದಿ. ಬಿಜೆಪಿ ಅವ್ರು ಹೇಳೋದಲ್ಲ, ಇದು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಕಾಯ್ದೆ.
ಅಲ್ಲಲ್ಲ, ಗಾಂಧಿ ಗಾಂಧಿ ಹೆಸರು ನಾವು ಚೇಂಜ್ ಮಾಡಿಲ್ಲ. ಗಾಂಧಿ ಆಲೋಚನೆ ರಾಮರಾಜ್ಯ ಕಲ್ಪನೆ ಹಿನ್ನೆಲೆ ರಾಮ
ಅದೇ ಎಲ್ಲಿದೆ ರಾಮ ಹೆಸರು ಎಲ್ಲಿದೆ ಇದ್ರಲ್ಲಿ?
ಸರ್, ಅವ್ರು ಹೇಳಿದ್ರಲ್ಲ ಸರ್.
ಅವ್ರು ಹೇಳಿಲ್ಲ, ನೀವು ಹೇಳಿ, ಕಾಯ್ದೆ ಓದಿ ಹೇಳಿ ಎಲ್ಲಿದೆ.
ಅಲ್ಲಲ್ಲ, ಅವ್ರು ಮೆನ್ಷನ್ ಮಾಡಿಲ್ಲ ಸರ್.
ಆ ಅವ್ರ ನೋಟಿಫಿಕೇಶನ್ ಓದಿ ಹೇಳಿ ಎಲ್ಲಿದೆ ರಾಮ ಹೆಸರು ಎಲ್ಲಿದೆ.
ಇವಾಗ ನಿಮ್ ಸಂಸದರು ಹೇಳಿದ್ರು
ನೀವು ಒಂದ್ ವೇಳೆ ಹೆಸರು ಇಡ್ಬೇಕಾಗಿತ್ತು ಅಂತಂದ್ರೆ ಅವ್ರು ಹೇಳ್ಬೇಕಾಗಿತ್ತು, ರಾಮ ಹೆಸರಲ್ಲಿ ಅಂತ ಇಡ್ಬೇಕಾಗಿತ್ತು, ಇಟ್ಟಿಲ್ಲ ಅವರು.
ಸರ್. ನಿಮ್ ಸಂಸದರು ಹೇಳಿದ್ದಾರೆ.
ಈಗ ಏನ್ ಮಾಡಿದ್ದಾರೆ ಮಾಧ್ಯಮದವರಿಗೆ
ಸರ್, ನಾವ್ ಹೇಳಿಲ್ಲ, ನಾವ್ ಹೇಳಿಲ್ಲ ಸರ್, ನಿಮ್ ಸಂಸದರು ಹೇಳಿದ್ದಾರೆ ಸರ್.
ಇದರಿಂದ ಕೂಲಿ ಕಾರ್ಮಿಕರಿಗೆ ಲಾಭ ಆಗ್ತಾ ಇದೆ, ನುಕ್ಸಾನ್ ಆಗ್ತಾ ಇದೆ, ಅದು ಹೇಳಿ ನೀವು.
ರಾಜ್ಯ ಸರ್ಕಾರಕ್ಕೆ ಸಿಕ್ಸ್ಟಿ ಫಾರ್ಟಿ ಫಾರ್ವರ್ಡ್ ಆಗ್ಬೇಕಾ?
ಕರೆಕ್ಟ್. This discussion ಈ ರೀತಿ, this discussion I would like to have.
ನೀವೇನ್ ಹೇಳ್ತಾ ಇದ್ದೀರಿ, ನೂರು ದಿನ ಇದ್ದಿದ್ದು ನೂರ ಇಪ್ಪತ್ತೈದು ದಿನ ಅಂತ ಹೇಳ್ತಾ ಇದ್ದಾರೆ.
ನೂರು ದಿನ ಇದ್ದಿದ್ದು ನೂರ ಇಪ್ಪತ್ತೈದು ದಿನ ಆಗಿದೆ.
ಬಟ್ ಕಾಯ್ದೆಯಲ್ಲಿ ಏನಿದೆ ಗೊತ್ತಾ? ಹಿಂದೆ ನೂರ ಇಪ್ಪತ್ತೈದು ಹಿಂದೆ ಏನಿತ್ತು, ಮಿನಿಮಮ್ ಹಂಡ್ರೆಡ್ ಡೇಸ್ ಅಂತಿತ್ತು. It was not a hundred ಡೇಸ್ಗೆ ಜಾಸ್ತಿ ಇಲ್ಲಂತೆ, ಮಿನಿಮಮ್ ಹಂಡ್ರೆಡ್ ಡೇಸ್. ಆಮೇಲೆ ಆ ಹಂಡ್ರೆಡ್ ಡೇಸ್ ಮೀರಿದ್ರು ಕೂಡ ಇವತ್ತು ಅದಕ್ಕೆ ಹಣ ಇಲ್ಲ ಅಂತ ಹೇಳ್ತಾ ಇರ್ಲಿಲ್ಲ, ಅದಕ್ಕೆ ಹಣ ಕೊಡ್ತಾ ಇದ್ರು. There was no limit. That was act. ಮನ್ರೇಗಾದಲ್ಲಿ that was act. Hundred days minimum, it was not maximum. That's what they are misunderstanding. ಅವ್ರೇನ್ ಹೇಳ್ತಾರೆ, ನಾವು ಇಪ್ಪ ನೂರು ದಿನ ಇತ್ತು, ನೂರ ಅರೇ ನಾವು ನೂರ ಇಪ್ಪತ್ತೈದು ದಿನ ಅಂತ ಇರ್ಲಿಲ್ಲ, ನೂರ ಐವತ್ತು ದಿನ ತನೂ ಇತ್ತು ನಮ್ಮ ಹತ್ರ. ಏನಂದ್ರೆ ಯಾವ ಬರಗಾಲ ಇದ್ರೆ ನೂರ ಐವತ್ತು ದಿನನೂ ಕೊಡ್ಬೋದು. ಆದ್ರೆ ನಿಮಗೆ ಲಿಮಿಟ್ ಇರ್ಲಿಲ್ಲ. ನಿಮಗೆ it was a demand driven. Demand driven ಏನಂದ್ರೆ ಯಾರು ಎಷ್ಟು ಬೇಡಿಕೆ ಇರ್ತಾರೆ ಅಷ್ಟು ಕೊಡ್ಬೇಕು ಅಂತಕ್ಕಂಥದ್ದು ನಮ್ದಿತ್ತು. ಈಗ they put a cap of one one twenty five percent. ಈಗ ಏನಾಗಿದೆ, ಸಪ್ಲೈ ಡ್ರೈವನ್, ಅವ್ರು ಡಿಸೈಡ್ ಮಾಡ್ತಾರೆ ಅಂತ ಎಲ್ಲಿ ಯಾವ ಕೆಲಸ ಏನಾಗಬೇಕು, ಯಾರು ಮಾಡಬೇಕು, ಹೇಗಾಗ್ಬೇಕು, ಏನ್ ಕೆಲಸ ಇರ್ಬೇಕು ಅವ್ರು ಡಿಸೈಡ್ ಮಾಡ್ತಾರಂತೆ. Is this is it implementable like that? ದಿಲ್ಲಿಯಲ್ಲಿ ಕುಂತು ಈ ನಮ್ಮ ರಾಯಚೂರು ತಾಲೂಕಿನ ದೇವ ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಈ ಗ್ರಾಮದಲ್ಲಿ ಈ ಕೆಲಸ ಮಾಡಕ್ ಹೇಳಕ್ಕಾಗುತ್ತಾ?
ಇಲ್ಲ ಸರ್, ಅವ್ರು ನಿಯಂತ್ರಣ ಮಾಡ್ತಾರೆ ಅಂದ್ರೆ ರಾಜ್ಯ ಸರ್ಕಾರ ಅಂಡರ್ ಇರೋದ್ರಿಂದ ಸೇಮ್ ಪ್ರೋಸೆಸ್ ಇರುತ್ತೆ ಅಂತ ಸರ್.
ಅದಕ್ಕೇನೆ ಕೇಳಿ, ನಿಯಂತ್ರಣ ಅಲ್ಲ, ಇಲ್ಲಿ ಕೇಳಿ, ಇದ್ರ ಹಿಂದೆ ರಾಜಕೀಯ.
ಪರಿಚಯ ಆ ಸ- ಈ ಥರ
ಸುರಾಗ ಸಂಗೀತ ಅಕಾಡೆಮಿ ಟ್ರಸ್ಟ್ ಬೆಂಗಳೂರು ಹಾಗೂ ರಾಯಚೂರು ಗೆಳೆಯರ ಬಳಗದ ಸಹಯೋಗದೊಂದಿಗೆ ಜನವರಿ ಹದಿನೆಂಟರಂದು ನಗರದ ಓಂ ಸಾಯಿ ಧ್ಯಾನ ಮಂದಿರದಲ್ಲಿ ಸುಗಮ ಸಂಗೀತ ಕಾರ್ಯಾಗಾರ ಹಾಗೂ ಪ್ರತಿಭಾನ್ವೇಷಣೆ ಕಾರ್ಯಕ್ರಮ ಬೆಳಗ್ಗೆ ಹತ್ತು ಗಂಟೆಗೆ ಆಯೋಜಿಸಲಾಗಿದೆ ಎಂದು ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷ ರಾಜಶೇಖರ್ ರಾಜಸ್ವಾಮಿ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಹೊಸ ಪ್ರತಿಭೆಗಳಿಗೆ ಅವಕಾಶ ನೀಡುವ ಜೊತೆಗೆ ತರಬೇತಿಯನ್ನು ನೀಡಲಾಗುತ್ತದೆ. ಸುಗಮ ಸಂಗೀತದೊಂದಿಗೆ ಹೊಸ ಹೊಸ ಗೀತೆಗಳನ್ನು ಹಾಡುವುದನ್ನು ರೂಢಿಸಿಕೊಳ್ಳಲಾಗುತ್ತದೆ. ಕಳೆದ ಹದಿನೈದು ವರ್ಷಗಳಿಂದ ಬೆಂಗಳೂರಿನಲ್ಲಿ ಅನೇಕ ಸಂಗೀತ ಕಾರ್ಯಕ್ರಮದೊಂದಿಗೆ ನಾಲ್ಕು ಆಲ್ಬಂಗಳನ್ನು ಹೊರತರಲಾಗಿದೆ. ಚಲನಚಿತ್ರ ಸಂಗೀತ ನಿರ್ದೇಶನದೊಂದಿಗೆ ಜೀ ಟಿವಿ ಜ್ಯೂರಿಯರ್ ಆಗಿದೆ. ಚಂದನ್ ಟಿವಿ ಕಾರ್ಯಕ್ರಮದಲ್ಲಿಯೂ ಕಾರ್ಯನಿರ್ವಹಿಸಿದ ಅನುಭವದೊಂದಿಗೆ ಜಿಲ್ಲೆಯ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವ ಉದ್ದೇಶ ಹೊಂದಲಾಗಿದೆ. ಆಸಕ್ತರು ಹೆಸರು ನೋಂದಾಯಿಸಿಕೊಂಡು ಶಿಬಿರದ ಸದುಪಯೋಗ ಪಡೆಯಬೇಕೆಂದರು.
ಹೇಳ್ಕೊಳ್ಳೋಕೆ ತುಂಬಾ ಹೆಮ್ಮೆ ಪಡ್ತೀನಿ. ಅದೇ ತರ ನಾನು ಒಂದು ಐ ಐದು ಆಲ್ಬಮ್ಗಳನ್ನ ಭಾವಸುರಾಗ, ಆಮೇಲೆ ಹೇ ದಿವ್ಯ ಚೇತನವೇ, ಆಮೇಲೆ ಬಾರೋ ಮೋಹನ ಬಾರೋ, ಹಾಡುಬಾ ಕೋಗಿಲೆ, ಇದೇ ತರ ಒಂದು ಐದು ಆಲ್ಬಮ್ಗಳನ್ನ ನಾನು ಸಂಗೀತ ನಿರ್ದೇಶನವನ್ನು ಮಾಡಿದೆ. ಅದೇ ತರಹ ಎಲ್ಲ ಜನಪ್ರಿಯ ವಾಹಿನಿ ಜಿ ಸರಿಗಮಪದಲ್ಲಿ ನಾನು ಗ್ರ್ಯಾಂಡ್ ಜೂರ್ ಆಗಿ ವರ್ಕ್ ಮಾಡಿದೆ, ವರ್ಕ್ ಮಾಡ್ತಾ ಇದ್ದೀನಿ ಕೂಡ ಸೆವೆನ್ ಇಯರ್ಸ್ ಇಂದ ಕಂಟಿನ್ಯೂ ಆಗಿ. ಆದ್ರೆ ಒಂದು ಹತ್ತು ಇದೇ ಇದೆಲ್ಲ ನಾನು ಪ್ರಯತ್ನ ಮಾಡಿ ಸಿನಿಮಾದಲ್ಲಿ ಆಕ್ಟ್ ಮಾಡಿದೆ, ಸಿನಿಮಾಗಳಲ್ಲಿ ಹಾಡಿದೆ, ಬಾಹುಬಲಿ ಕನ್ನಡ ವರ್ಷನ್ ಗೀತೆನ ಒಂದು ಗೀತೆನ ನಾನು ಹಾಡಿದೆ. ಇಷ್ಟೆಲ್ಲ ಮಾಡಿದ್ರು ಕೂಡ ಆ, ಒಂದು ಮನಸ್ಸಲ್ಲಿ ಏನೋ ಒಂದು ನೋವು ಇತ್ತು. ಏನು ಎಂತ ನೋವು ಅಂದ್ರೆ, ನಮ್ಮ ನಾನು ರಾಯಚೂರಿಂದ ಹೋಗಿರೋದ್ರಿಂದ ಒಂದು ರಾಯಚೂರಲ್ಲಿ ಏನೋ ಒಂದು ಚಿಕ್ಕ ಒಂದು ಕಾರ್ಯಕ್ರಮ ಮಾಡೋಣ, ನನ್ ನನ್ನ ತರಹ ತುಂಬಾ ವಂಚಿತವಾದಂಥ ಪ್ರತಿಭಾವಂತ ಗಾಯಕರು ಇರ್ತಾರೆ ಅಂತೇಳಿ ಮನಸ್ಸಲ್ಲಿ ತುಂಬಾ ವರ್ಷಗಳಿಂದ ನನ್ಗೆ ಕಾಡ್ತಾ ಇತ್ತು ಇದು. ಆಮೇಲೆ ಮನಸ್ಸಲ್ಲಿ ಯೋಚನೆ ಮಾಡಿದೆ, ಏನೋ ಒಂದು ಒಂದು ಸಂಗೀತ ಒಂದು ಕಾರ್ಯಾಗಾರ ನಾನು ನೋಡಿದೆ, ನನ್ನ ಸ್ಥಳೀಯವಾಗಿ ಗಾಯಕರನ್ನೆಲ್ಲ ಅಬ್ಸರ್ವ್ ಮಾಡಿದೆ. ಆಮೇಲೆ ಇಲ್ಲಿ ಇಲ್ಲಿ ಗಾಯಕರಿಗೂ ಅಲ್ಲಿ ಗಾಯಕರಿಗೂ ತುಂಬಾ ಟೆಕ್ನಿಕಲಿ ತುಂಬಾ ವ್ಯತ್ಯಾಸ ಇದೆ. ಪ್ರತಿಭಾವಂತರಿದ್ರು ಒಂದು ಟೆಕ್ನಿಕಲ್ ಏನೋ ಒಂದು ವ್ಯತ್ಯಾಸ ಇದೆ. ಆ ಆ ಟೆಕ್ನಿಕ್ ಅನ್ನು ತಿಳ್ಕೊಂಡ್ರೆ ಇನ್ನೂ ಚೆನ್ನಾಗಿ ನಮ್ಮ ರಾಯಚೂರಿನ ಗಾಯಕರು ಬೆಳಿಬೋದು ಒಂದು ಮನಸ್ಸಲ್ಲಿ ಇತ್ತು, ಈ ಭಾವನೆ ಇತ್ತು. ತುಂಬಾ ವರ್ಷಗಳಿಂದ ಈ ಕನಸು ನನಸು ಮಾಡ್ಕೊಳ್ಳೋಣ, ಒಂದು ಮ್ಯೂಸಿಕಲ್ ವರ್ಕ್ಶಾಪ್ ಮಾಡೋಣ ಅಂತ ಮನಸ್ಸಲ್ಲಿ ಬಂತು ನನಗೆ. ಒಂದು ಕಾರ್ಯಾಗಾರ ಮಾಡೋಣ, ಒಂದು ಕಾರ್ಯಾಗಾರ ಮಾಡಿದ್ರೆ ಒಂದು ಎಷ್ಟಾಗುತ್ತೋ ಅಷ್ಟು ಒಂದು ಈ ಕಾರ್ಯಕ್ರಮ ಈ ಕಾರ್ಯಾಗಾರ ಯಶಸ್ವಿಯಾದ್ರೆ ಹದಿನೆಂಟನೇ ತಾರೀಕು ನಾನು ಈ ಕಾರ್ಯಾಗಾರವನ್ನ ಇಟ್ಕೊಂಡಿದ್ದೇನೆ. ಈ ಕಾರ್ಯಾಗಾರ ಯಶಸ್ವಿಯಾದ್ರೆ ಆಸಕ್ತರು ಬಂದ್ರೆ ಅವ್ರನ್ನ ಟ್ರೈನ್ ಅಪ್ ಮಾಡಿ ಒಂದು ರಾಯಚೂರಲ್ಲಿ ತುಂಬ ಬೃಹತ್ತಾದಂತ ಒಂದು ಪ್ರತಿಭಾವಂತ ಗಾಯಕ ಗಾಯಕರನ್ನ ನಾವು ಹುಟ್ಟಾಕ್ಬೋದು. ಸಂಗೀತ ಕ್ಷೇತ್ರಕ್ಕೆ ಒಂದು ಶಾಸ್ತ್ರೀಯವಾಗಿ ಚೌಕಟ್ಟನ್ನು ಇಟ್ಕೊಂಡು ಅವ್ರಿಗೆ ಏನಾದ್ರೂ ಒಂದು ಅವರ ಬೆಳವಣಿಗೆ ಕಾರಣ ಆಗುವಂತ ರೀತಿಯಲ್ಲಿ ನಾವು ಕೂಡ ಆಗ್ಬೋದಲ್ಲ, ನಂತರ ಹಲವಾರು ಗಾಯಕರನ್ನು ರಾಯಚೂರಲ್ಲಿ ಹುಟ್ಟಾಕ್ಬೋದು ಅನ್ನೋ ಒಂದು ಕನಸಿನೊಂದಿಗೆ ನಾನು ಒಂದು ಕಾರ್ಯಾಗಾರ ಹದಿನೆಂಟನೇ ತಾರೀಕು ಇಟ್ಕೊಂಡೆ. ಎಲ್ಲರೂ ನಾನು ಸ್ಥಳವನ್ನು ನೋಡ್ಕೊಂಡಾಗ ನಾನು ಇಬ್ಬರು ಮೂರು ನನ್ನ ಸ್ನೇಹಿತರು, ಸರ್ ಇಲ್ಲಿ ಕಿರಣ್ ಗುರುಜಿ ಅಲ್ಲಿ ನೀವು ಪ್ಲೇಸ್ ತಗೊಳ್ಳಿ ಕೊಡ್ತಾರೆ, ಅವರು ಉಚಿತವಾಗಿ ನನಗೆ ಕೊಟ್ಟು ಸಹಾಯ ಮಾಡಿದ್ರು. ಆ ಆ ಪ್ಲೇಸಲ್ಲಿ ನಾನು ಮಾಡ್ತಾ ಇದ್ದೇನೆ. ಇದೇ ಇಟ್ಕೊಂಡು ಅದೇ ರೀತಿಯಾಗಿ ನನ್ನ ಒಂದು ವಿದ್ಯಾಗುರುಗಳಾದಂಥ ಪಂಡಿತ್ ನಾರಾಯಣ್ ಢಗೆ ಸರ್ ಇತ್ತೀಚೆಗೆ ಅವರು ನಮ್ಮನ್ನ
ನಗರದಲ್ಲಿರುವ ಮಾವಿನಕೆರೆಗೆ ವಿವಿಧ ಕಡೆಗಳಿಂದ ಹರಿದು ಬರುತ್ತಿದ್ದ ಸುಮಾರು ಹದಿನೈದು ಒಳಚರಂಡಿ ನೀರನ್ನು ತಡೆಗಟ್ಟುವ ಉದ್ದೇಶದಿಂದ ಎರಡು ಕೋಟಿ ಐವತ್ತು ಲಕ್ಷ ವೆಚ್ಚದ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಲಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಶುಕ್ರವಾರ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ತಿಳಿಸಿದರು. ಭೂಮಿ ಪೂಜೆ ನಂತರ ಮಾತನಾಡಿದ ಅವರು, ಪ್ರಥಮ ಹಂತದಲ್ಲಿ ಹನ್ನ ಪ್ರಥಮ ಹಂತದಲ್ಲಿ ಹದಿನೈದು ಕಡೆಗಳಿಂದ ಬರುತ್ತಿದ್ದ ಕೊಳಚೆ ನೀರನ್ನು ತಡೆಗಟ್ಟಲಾಗುತ್ತಿದ್ದು, ಎರಡನೇ ಹಂತದಲ್ಲಿ ಇನ್ನೂ ಎಂಟು ಕಡೆಗಳಿಂದ ಹರಿದು ಬರುವ ಒಳಚರಂಡಿ ನೀರನ್ನು ತಡೆಯಲು ಹೆಚ್ಚುವರಿ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗುವುದು ಎಂದು ತಿಳಿಸಿದರು.
ನಾವು ಎರಡು ಪ್ರಮುಖ ಅಡಿಗಲ್ಲುಗಳನ್ನು ಮಾಡಿದ್ವಿ. ಒಂದು ರಾಯಚೂರು ಕೋಟೆಯಲ್ಲಿ ಅಲ್ಲಿ ಲೈಟಿಂಗ್ ಕಾಮಗಾರಿಗಳಿಗೆ ಸುಮಾರು ಎರಡೂವರೆ ಕೋಟಿ ಅದಕ್ಕೆ ಎಸ್ಟಿಮೇಟ್ ಆಗಿತ್ತು. ಆದರೆ ಈಗ ಟೆಂಡರ್ ಆಗಿರೋದು ಒನ್ ಪಾಯಿಂಟ್ ತ್ರೀ ಕ್ರೋರ್ಸಿಗೇನೋ ಈಗ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ. ಅಲ್ಲಿ ಫೋರ್ಟಲ್ಲಿ ಲೈಟಿಂಗಿಗೆ ಅದೊಂದು ಅಡಿಗಲ್ಲು ಮಾಡಿ, ಇಲ್ಲಿ ಇವತ್ತು ಮಾವಿನಕೆರೆಗೆ ಏನು ಸುಮಾರು ಹದಿನೈದು ಒಳಚರಂಡಿಗಳು ಬರ್ತಾ ಇದ್ದಾವೆ. ಅದರಲ್ಲಿ ಹದಿನೈದು ಕಡೆ ಇದು ಚರಂಡಿ ನೀರು ಕೆರೆಗೆ ಬರ್ತಾ ಇದೆ. ಅದರಲ್ಲಿ ಈ ಮೊದಲನೇ ಹಂತದಲ್ಲಿ ಸುಮಾರು ಎರಡೂವರೆ ಕೋಟಿ ವೆಚ್ಚದಲ್ಲಿ ಇದು ಡೈವರ್ಷನ್ ಏನಂದರೆ ಅದು ಬ್ಲಾಕ್ ಮಾಡಿ ಅದನ್ನು ಡೈವರ್ಟ್ ಮಾಡೋದು. ಅಂದರೆ ಈ ಮೊದಲನೇ ಹಂತದಲ್ಲಿ ಎರಡೂವರೆ ಕೋಟಿಯಲ್ಲಿ ಯೋ ಏಳು ಕಡೆ ಬರ್ತಾ ಇರ್ತಕ್ಕಂಥ ಚರಂಡಿ ನೀರಿದೆ, ಅದನ್ನು ಅದು ಬ್ಲಾಕ್ ಮಾಡಿ ಡೈವರ್ಸ್ ಮಾ ಡೈವರ್ಸಿಫಿಕೇಷನ್ ಮಾಡ್ತಕ್ಕಂಥದ್ದಕ್ಕೆ ಎಸ್ ಟಿ ಪಿಗೆ ಮಾಡ್ತಕ್ಕಂಥದ್ದಕ್ಕೆ ತೆಗೆದುಕೊಳ್ಳಲಾಗಿದೆ. ಎರಡನೇ ಹಂತದಲ್ಲಿ ಅದು ಅಮೃತಲ್ಲಿ ಇನ್ನೂ ಎಂಟು ಕಡೆನೂ ಕೂಡ ಮಾಡಿ ಇವತ್ತು ಈ ಮಾವಿನ ಕೆರೆಗೆ ಯಾವುದೇ ರೀತಿಯ ಈ ಕೊಳಚೆ ನೀರು ಅಂದರೆ ಡ್ರೈನೇಜ್ ವಾಟರ್ ಯು ಜಿ ಡಿದಲ್ಲಿ ಡ್ರೈನೇಜ್ ವಾಟರ್ ಬರದೇ ಇರ್ತಕ್ಕಂಥದ್ದಕ್ಕೆ ಇವತ್ತು ಪ್ಲ್ಯಾನನ್ನು ತೆಗೆದುಕೊಳ್ಳಲಾಗಿದೆ. ಮತ್ತು ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಮಾಹಿತಿ ಪತ್ರಿಕಾ ಮಿತ್ರರಿಗೆ ಏನಂದರೆ, ಇವತ್ತು ನಾವು ಮೊದಲು ಆರು ಏಳು ಎಂಟು ಮಾಡಬೇಕು ಅಂತ ಮಾಡಿದ್ವಿ. ಯಾವುದು
ಅಲ್ಲ ಸರ್, ಇಪ್ಪತ್ತೈ ಇಪ್ಪತ್ತೊಂಬತ್ತು ಮೂವತ್ತ್ ಮೂವತ್ತು.
ಅದು ನಮ್ಮ ಅಸೆಂಬ್ಲಿ ಕರೆದಿರೋದ್ರಿಂದ ಅದನ್ನು ಐದು ಆರು ಏಳು ಆರು ಏಳು ಎಂಟು ಅಂದ್ಕೊಂಡಿದ್ವಿ. ಎಂಟನೇ ತಾರೀಕು ಹಿರಿಯೂರಲ್ಲಿ ನಮ್ಮ ಜಾತ್ರೆ ಇರುತ್ತೆ, ರಾಜನಹಳ್ಳಿಯಲ್ಲಿ ಎಸ್ ಟಿ ಸಮುದಾಯದ ಒಂದು ಜಾತ್ರೆ ದೊಡ್ಡ ಪ್ರಮಾಣದ ಆಗ್ತಾ ಇರೋದ್ರಿಂದ ಐದು ಆರು ಏಳು ಮೂರು ದಿವಸ ರಾಯಚೂರು ಉತ್ಸವನ ಮಾಡ್ತಾ ಇದ್ದೀವಿ.
ದೀಪಾಲ
ದೀಪಾಲಂಕಾರದ ಇಲ್ಲಿ ಹೇಳಿದ್ವಲ್ಲ, ಒಂದು ಕೋಟಿ ಮೂವತ್ತು ಲಕ್ಷ ಒಂದು ಕೋಟಿ ಮೂವತ್ತು ಲಕ್ಷ ವೆಚ್ಚದಲ್ಲಿ ಫೋರ್ಟ್ ದೀಪಾಲಂಕಾರ ಅದೊಂದು ಟೆಂಡರ್ ಆಗಿದೆ.
ಎಷ್ಟು ಸರ್?
ಇಲ್ಲಿ ಎರಡೂವರೆ ಕೋಟಿ ವೆಚ್ಚದಲ್ಲಿ ಕೊಳಚೆ ನೀರು ಮಾವಿನಕೆರೆಗೆ ಬರದೇ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ಮತ್ತು ಡೈವರ್ಸ್ ಮಾ ಅದಕ್ಕೆ ಡೈವರ್ಸಿಫಿಕೇಶನ್ ಮಾಡೋದಕ್ಕೆ ಅದನ್ನು.
ಸರ್ ಆಯ್ತು, ಈಗ ಸೌಂದರ್ಯೀಕರಣ ಆಗ್ತಾ ಇದೆ, ಬಹಳ ನೀಟಾಗಿ ಆಗ್ತಾ ಇದೆ. ಹಿಂದೆ ಶೀಲ್ಡ್ ತೆಗಿ.
ಮುಂಜಾನೆಯ ಶುಭಾಶಯಗಳು.
ಕಲಾ ಸಂಕುಲ ಸಂಸ್ಥೆ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ಚಾರಿಟೇಬಲ್ ಟ್ರಸ್ಟ್ ಇವರ ನೇತೃತ್ವದಲ್ಲಿ ದಿನಾಂಕ ಹದಿನೆಂಟರಂದು ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದ ಆವರಣದಲ್ಲಿ ಸಂಕ್ರಾಂತಿ ಸಂಭ್ರಮ ಹಾಗೂ ಪುಸ್ತಕ ಸಂತೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಕಲಾ ಸಂಕುಲ ಸಂಸ್ಥೆ ಕಾರ್ಯದರ್ಶಿ ಮಾರುತಿ ಬಡಗೇರಿ ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಪುಸ್ತಕ ಸಂತೆ ಕಾರ್ಯಕ್ರಮವನ್ನು ಕೃಷಿ ವಿಶ್ವವಿದ್ಯಾಲಯ ಕುಲಪತಿಗಳಾದ ಪ್ರೊಫೆಸರ್ ಶಿವಾನಂದ್ ಕೆಳಗಿನಮನಿ ಅವರು ಉದ್ಘಾಟಿಸಲಿದ್ದು, ಅದೇ ರೀತಿ ಸಂಕ್ರಾಂತಿ ಸಂಗ್ರಾಮ ಕಾರ್ಯಕ್ರಮವನ್ನು ಶಾಸಕರಾದ ಬಸನಗೌಡ ದದ್ದಲ್ ಅವರು ಉದ್ಘಾಟನೆ ನೆರವೇರಿಸಲಿದ್ದಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಕಾರದಿಂದ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಪ್ರಸಿದ್ಧ ಕಲಾತಂಡಗಳು ಹಾಗೂ ಸ್ಥಳೀಯ ಕಲಾತಂಡಗಳಿಂದ ಭರತನಾಟ್ಯ ವಾದ್ಯಗೋಷ್ಠಿ, ಜಾನಪದ ನೃತ್ಯ, ಡೊಳ್ಳು ಕುಣಿತ, ಕೊಪ್ಪಳ ಜಿಲ್ಲೆಯ ಸರ್ಕಾರಿ ಶಾಲಾ ಮಕ್ಕಳಿಂದ ಜಾನಪದ ನೃತ್ಯ ಪ್ರದರ್ಶನ ನಡೆಯಲಿದೆ ಎಂದರು. ಪುಸ್ತಕಗಳ ಮಾರಾಟ ಮತ್ತು ಪ್ರದರ್ಶನ ಹಾಗೂ ಪುಸ್ತಕಗಳ ಉಳುವಿಗಾಗಿ ಪುಸ್ತಕ ಸಂತೆ ಆಯೋಜಿಸಲಾಗಿದೆ ಎಂದರು. ನೈಜ ಪ್ರೇಮಿಗಳ ಕಥೆಯನ್ನಾಧರಿಸಿ ಕನ್ನಡದಲ್ಲಿ ಲವ್ you ಮುದ್ದು ಚಲನಚಿತ್ರಕ್ಕೆ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದು ತಿಳಿಸಿದರು.
ದೇಸಾಯಿ ಅವರಿಗೆ ಕರ್ನಾಟಕ ಸರ್ಕಾರ ನವೆಂಬರ್ ಒಂದಕ್ಕೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಿದಂಥ ನಮ್ಮ ಸಂಸ್ಥೆ ಒಂದು ಹೆಮ್ಮೆಯ ಸಂಸ್ಥೆ ಆಗಿದೆ. ಈಗ ಇದೇ ಹದಿನೆಂಟರಂದು ರಾಯಚೂರು ನಗರದ ರಂಗಮಂದಿರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಲ್ಯಾಣ ಕರ್ನಾಟಕದಲ್ಲಿಯೇ ಏನು ಪುಸ್ತಕ ಸಂತೆ ಒಂದು ಹಮ್ಮಿಕೊಂಡಿದ್ದೇವೆ. ಈ ಪುಸ್ತಕ ಸಂತೆ ಕಾರ್ಯಕ್ರಮ ರಾಜ್ಯದ ಬೇರೆ ಬೇರೆ ಜಿಲ್ಲೆಯಿಂದ ಈಗಾಗಲೇ ಒಂದು ಇಪ್ಪತ್ತು ಜನ ಮಳಿಗೆಗಳನ್ನು ಹಾಕಲು ನೋಂದಾಯಿಸಿದ್ದಾರೆ. ಸ್ಥಳೀಯರು ಸಹ ಅವತ್ತಿನ ದಿನನೇ ಬಂದು ನೋಂದಾಯಿಸ್ತಿದ್ದಾರೆ. ಸುಮಾರು ಮೂವತ್ತರಿಂದ ನಲವತ್ತು ಮಳಿಗೆಗಳು ಪುಸ್ತಕಗಳ ಮಾರಾಟ ಮತ್ತು ಪ್ರದರ್ಶನ ಇರ್ತದೆ. ಇದು ಒಂದು ವಿಶೇಷವಾದ ಕಾರ್ಯಕ್ರಮ. ಯಾಕಂದ್ರೆ ಕಳೆದ ನಾಲ್ಕು ಬಾರಿ ನಾವು ಚಿತ್ರಸಂತೆ ಮಾಡಿದ್ವಿ, ಈ ಬಾರಿ ಪುಸ್ತಕ ಸಂತೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಪುಸ್ತಕಗಳು ಉಳಿಯಬೇಕಾಗಿದೆ, ಅದರ ಒಂದು ಅಭಿಯಾನ ಇದು ಇದು ಮಾಡ್ತಾ ಇರೋದು. ಇದ್ರ ಜೊತೆಯಲ್ಲಿ ಅವತ್ತಿನ ದಿನ ರಂಗಮಂದಿರ ಒಳಗಡೆ, ಅಂದ್ರೆ ಇದು ರಂಗಮಂದಿರ ಆವರಣದಲ್ಲಿ ಪುಸ್ತಕ ಸಂತೆ ಇರುತ್ತದೆ. ರಂಗಮಂದಿರದ ಒಳಗಡೆ ಸಂಕ್ರಾಂತಿ ಸಂಭ್ರಮ ಅಂತ ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರು ಸಹಯೋಗದಲ್ಲಿ ಒಂದು ಐದು ಕಲಾ ತಂಡಗಳನ್ನು ಕೊಟ್ಟಿದ್ದಾರೆ. ರಾಜ್ಯದ ಪ್ರಸಿದ್ಧ ಕಲಾವಿದರು ಬರ್ತಾರೆ, ಜೊತೆಗೆ ಸ್ಥಳೀಯ ಕಲಾವಿದರು ಇರ್ತಾರೆ. ಒಟ್ಟು ಒಂದು ಮೂರು ತಾಸು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಅದರಲ್ಲಿ ವಿಶೇಷವಾಗಿ ಭರತನಾಟ್ಯ ಸಿಂಧನೂರಿನ ಒಂದು ಕಲಾ ತಂಡ ಮತ್ತು ನಮ್ಮ ನೀರ್ಮಾನಿನ ಡೊಳ್ಳು ಕುಣಿತ, ಬಳ್ಳಾರಿಯ ಪುಟ್ಟರಾಜ್ ಹಿರೇಮಠ ಅಂತ ಒಳ್ಳೆ ಜಾನಪದ ಗೀತೆಗಳು ಆಡ್ತಾರೆ. ಜೊತೆಗೆ ವಾದ್ಯ ವಯಲಿನ್ ವಾದಕರು ಬರ್ತಾ ಇದ್ದಾರೆ ಉಡುಪಿಯಿಂದ. ಹೀಗಾಗಿ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಕೊಪ್ಪಳ ಜಿಲ್ಲೆಯ ಏನು ಲಿಂಗದಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಕಳೆದ ಬಾರಿ ವಿಮಾನಯಾನ ಮಾಡಿದ್ರು. ಈ ಬಾರಿ ಮೊಟ್ಟ ಮೊದಲ ಬಾರಿಗೆ ಡಿಸೆಂಬರ್ ತಿಂಗಳಲ್ಲಿ ನಮ್ಮ ದೇಶದಲ್ಲಿ ಪ್ರಾಥಮಿಕ ಶಾಲಾ ಮಕ್ಕಳು ಪಾರ್ಲಿಮೆಂಟ್ಗೆ ಹೋಗಿ ಬಂದಂತ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಬೆಂಗಾಲಿ ನೃತ್ಯ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಹದಿನೈದು ಮಕ್ಕಳು ಅವರು ಸಹ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ.